ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಹಲವಾರು ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಗಳನ್ನ ಕವರ್ ಮಾಡ್ತಾ ಇದ್ದೀನಿ. ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಹಾಗೂ ಕೆಲವು ಷೇರುಗಳಿಗೆ ಸಂಬಂಧಪಟ್ಟಂತೆ ಅಪ್ಡೇಟ್ಗಳನ್ನು ಕೊಟ್ಟಿದ್ದೀನಿ. ಇನ್ನು ಹಲವು ಅಪ್ಡೇಟ್ಗಳು ಬಂದಿದ್ದಾವೆ ಇವತ್ತು, ಅವುಗಳನ್ನು ಕೂಡ ನಾವು ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಆಸ್ ಯೂಶುವಲ್ ಮುಂದುವರಿಯ ಮುಂಚೆ ಡಿಸ್ಕ್ಲೈಮರ್ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ Educational Purpose ನಾನು ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹೇಳಿದ್ರೆ ಮೊದಲಿಗೆ ಇವತ್ತು ಪಾರಸ್ ಡಿಫೆನ್ಸ್ ಶೇರ್ಸ್ ಫೋಕಸ್ ಅಲ್ಲಿ ಇತ್ತು. ಮಾರ್ನಿಂಗ್ ವಿಡಿಯೋದಲ್ಲಿ ಇದ್ರ ಬಗ್ಗೆ ಅಪ್ಡೇಟ್ ಅನ್ನ ಕೊಟ್ಟಿದ್ದೆ. ಕಂಪನಿಗೆ 22 ಕೋಟಿ ಎಕ್ಸ್ಪೋರ್ಟ್ ಆರ್ಡರ್ ಸಿಕ್ಕಿತ್ತು ಆಂಟಿ ಡ್ರೋನ್ ಸಿಸ್ಟಮ್ಗೆ ಸಂಬಂಧಪಟ್ಟಂತೆ. ಒಳ್ಳೆ ಪರ್ಫಾರ್ಮೆನ್ಸ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ ಪಾರಸ್ ಡಿಫೆನ್ಸ್ ಅಲ್ಲಿ. ಮೋರ್ ದೆನ್ 4% ಅಪ್ ಅಲ್ಲಿ ಸ್ಟಾಕ್ ಇವತ್ತು ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನಂತರ ರೈಟ್ಸ್ ಲಿಮಿಟೆಡ್ ಬಗ್ಗೆ ಕೂಡ ಅಪ್ಡೇಟ್ ಅನ್ನು ನೋಡಿದ್ವಿ. $3.6 ಮಿಲಿಯನ್ ಇಂಟರ್ನ್ಯಾಷನಲ್ ಆರ್ಡರ್ ಸಿಕ್ಕಿತ್ತು. ಜೊತೆಗೆ ತುಮಕೂರಿನ ರೈಲ್ವೆ ಸ್ಟೇಷನ್ ಅನ್ನ ರೀಡೆವಲಪ್ಮೆಂಟ್ ಮಾಡುವಂತ ಪ್ರಾಜೆಕ್ಟ್ ಕೂಡ ಸಿಕ್ಕಿತ್ತು. ಈ ಸುದ್ದಿಯ ಕಾರಣಕ್ಕೆ ಸ್ಟಾಕ್ ಫೋಕಸ್ ಅಲ್ಲಿತ್ತು. ನಿಯರ್ಲಿ 6% ಅಪ್ ಅಲ್ಲಿ ಇವತ್ತು ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನಂತರ ಗೇಬ್ರಿಯಲ್ ಇಂಡಿಯಾದಲ್ಲಿ ನಿನ್ನೆ ಹಾಗೂ ಇವತ್ತು ಭರ್ಜರಿ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ನಿನ್ನೆ 20% ಅಪ್ಪರ್ ಸರ್ಕ್ಯೂಟ್ ಅಲ್ಲಿ ಪರ್ಫಾರ್ಮೆನ್ಸ್ ಬಂದಿದೆ. ಹಾಗೆ ಇವತ್ತು ಕೂಡ 20% ಅಪ್ಪರ್ ಸರ್ಕ್ಯೂಟ್ ಪರ್ಫಾರ್ಮೆನ್ಸ್ ಬಂತು. ಕೊನೆಯಲ್ಲಿ ಸರ್ಕ್ಯೂಟ್ ಬ್ರೇಕ್ ಆಗಿ ನಿಯರ್ಲಿ 16% ಅಪ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಈ ರೀತಿಯ ರಿಯಾಕ್ಷನ್ ಬರ್ಲಿಕ್ಕೆ ಕಾರಣ ಏನು ಅಂತ ನೋಡಿದರೆ ಕಂಪನಿಯ ಅಮಾಲ್ಗಮೇಷನ್ ಪ್ಲಾನ್. ಮೊನ್ನೆ ಕಂಪನಿ ಒಂದು ಅನೌನ್ಸ್ಮೆಂಟ್ ಅನ್ನ ಮಾಡಿದೆ, Composite scheme of arrangement by its board of directors on June 30. ಈ ಪ್ಲಾನ್ ನಡಿ ಗೇಬ್ರಿಯಲ್ ಕಂಪನಿ ಕೀ ಆಪರೇಷನ್ಸ್ ಅನ್ನು ಮಾಡುತ್ತೆ, key group operation by absorbing automotive business ಹಾಗೂ ಏಷ್ಯಾ ಇನ್ವೆಸ್ಟ್ಮೆಂಟ್ ಪ್ರೈವೇಟ್ ಲಿಮಿಟೆಡ್ ಏನಿದೆ ಈ ಆಪರೇಷನ್ಸ್ ಅನ್ನ ನೋಡ್ಕೊಳ್ಳೋ ಬಗ್ಗೆ ಮಾಹಿತಿಯನ್ನ ಕೊಟ್ಟಿದೆ. ನಂತರ ಕಂಪನಿ ಇತ್ತೀಚೆಗೆ ಅಕ್ವಿಸೇಷನ್ ಮಾಡಿದೆ ನೋಡಬಹುದು. The acquired business span product line such as brakes, fluids, radiator coolants, diesel exhaust fluid and PU PVC based adhesive. ಇದನ್ನ ಗೇಬ್ರಿಯಲ್ ಎಐಪಿಎಲ್ ಸ್ಟ್ರಾಟಜಿಕ್ ಇನ್ವೆಸ್ಟ್ಮೆಂಟ್ಸ್ ನ ಅಂಡರ್ ತರ್ತಿದೆ. ಈ ಡೀಲ್ ಇಂದ ಹಲವು ಕಂಪನಿಗಳು ನೀವು ಇಲ್ಲಿ ನೋಡಬಹುದು. ಆನಂದ್ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್, ಎನ್ಕೆಲ್ ಆನಂದ್ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ ಹಾಗೂ ಆನಂದ್ ಸಿವೈ ಮ್ಯೂಟೆಕ್ ಆಟೋಮೋಟಿವ್ ಪ್ರೈವೇಟ್ ಲಿಮಿಟೆಡ್ ಇವೆಲ್ಲವೂ ಕೂಡ ಇದರಡಿ ಬರ್ತಾ ಇದೆ. ಒಟ್ಟಿನಲ್ಲಿ ಮರ್ಜರ್ ಗೆ ಸಂಬಂಧಪಟ್ಟಂತೆ ಅಪ್ಡೇಟ್ ಅನ್ನು ಕೊಟ್ಟಿದೆ. ಗೇಬ್ರಿಯಲ್ 1158 ಈಕ್ವಿಟಿ ಶೇರ್ಸ್ ಅನ್ನು ಇಶ್ಯೂ ಮಾಡುವಂತ ನಿರ್ಧಾರವನ್ನು ಮಾಡಿದೆ. Every 1000 equity shares of ₹10 each held in AIPL by its shareholders. AIPL ನ 1000 ಷೇರುಗಳಿಗೆ ಗೇಬ್ರಿಯಲ್ ನ 1158 ಷೇರುಗಳನ್ನ ಇಶ್ಯೂ ಮಾಡುವಂತ ನಿರ್ಧಾರವನ್ನ ಮಾಡಿದೆ ಈ ಮರ್ಜರ್ ಅಲ್ಲಿ. ಇದು ಸ್ಟಾಕ್ ಅಲ್ಲಿ ಒಂದಷ್ಟು ಪಾಸಿಟಿವ್ ಮೊಮೆಂಟಮ್ ಅನ್ನ ಕ್ರಿಯೇಟ್ ಮಾಡಿದೆ. ಒಟ್ಟಿನಲ್ಲಿ ಸ್ಟಾಕ್ ಅಂತೂ 2 ದಿನದಲ್ಲಿ ಮೋರ್ ದನ್ 35% ರ್ಯಾಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಇದಕ್ಕೆ ಪ್ರಮುಖ ಕಾರಣನೇ ಈ ಅಕ್ವಿಸಿಷನ್ಸ್ ಹಾಗೂ ಮರ್ಜರ್ಗೆ ಸಂಬಂಧಪಟ್ಟಂತ ಸುದ್ದಿಗಳು. ಹಾಗೆ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ನ ಲಾಭ ಇದೆ. ಪ್ರತಿದಿನ ಕೂಡ ಮಾರ್ಕೆಟ್ ಅಲ್ಲಿ ರ್ಯಾಲಿ ಬರೋದಿಲ್ಲ. ನಾನು 1000 ಸಲ ರಿಪೀಟ್ ಮಾಡಿದ್ದೀನಿ ಇದನ್ನ. ಮಾರ್ಕೆಟ್ ಅಲ್ಲಿ ಯಾವತ್ತೋ ಒಂದಿನ ರ್ಯಾಲಿ ಬರುತ್ತೆ. ರ್ಯಾಲಿ ಬರುವಂತ ಸಂದರ್ಭದಲ್ಲಿ ನಮ್ಮ ಪೋರ್ಟ್ಫೋಲಿಯೋದಲ್ಲಿ ಸ್ಟಾಕ್ ಇರಬೇಕು ಅಷ್ಟೇ. ಆಗ ನಮ್ಗೆ ಒಳ್ಳೆ ಲಾಭ ಆಗುತ್ತೆ. ಜಸ್ಟ್ 2 ಡೇಸ್ ಅಲ್ಲಿ ನೋಡಬಹುದು, ಮೋರ್ ದೆನ್ 35% ಅಪ್ ಆಗಿದೆ ಸ್ಟಾಕ್. ಒಳ್ಳೆ ಸ್ಟಾಕ್ ಆಗಿದ್ರೆ, ಆ ಕಂಪನಿ ಬಿಸ್ನೆಸ್ ಚೆನ್ನಾಗಿದ್ರೆ, ಫಂಡಮೆಂಟಲ್ಸ್ ಚೆನ್ನಾಗಿದ್ರೆ ರ್ಯಾಲಿ ಇವತ್ತಲ್ಲ ನಾಳೆ ಬರುತ್ತೆ. ಅಲ್ಲಿವರೆಗೂ ಕಾಯ್ಬೇಕಷ್ಟೇ. ಯಾವ್ದೋ ಒಂದು ಟ್ರಿಗರ್ ಪ್ರೆಸ್ ಆಯ್ತಾ ರಾಕೆಟ್ ಆಗ್ತವೆ ಸ್ಟಾಕ್ಗಳು. ಅದು ಗೇಬ್ರಿಯಲ್ ಆಗ್ಬೋದು ಅಥವಾ ಬೇರೆ ಯಾವುದೇ ಸ್ಟಾಕ್ ಆಗ್ಬೋದು. ಹಾಗಾಗಿನೇ ಮಾರ್ಕೆಟ್ ಅಲ್ಲಿ ಸಕ್ಸಸ್ ಆಗ್ಬೇಕು ಅಂದ್ರೆ ತಾಳ್ಮೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಒಳ್ಳೆ ಸ್ಟಾಕ್ ಗಳಲ್ಲಿ ಸುಮಾರು ಜನ ಫೇಲ್ ಆಗದೆ ಇಲ್ಲಿ ಒಳ್ಳೆ ಸ್ಟಾಕ್ ಗಳಲ್ಲೇ ಇನ್ವೆಸ್ಟ್ ಮಾಡ್ತಾರೆ. ಬಟ್ ಆ ಸ್ಟಾಕ್ ಅಲ್ಲಿ ಮೊಮೆಂಟಮ್ ಇಲ್ಲ, ಅಪ್ ಆಗ್ತಿಲ್ಲ ಅನ್ನೋ ಕಾರಣಕ್ಕೆ ಎಕ್ಸಿಟ್ ಆಗ್ತಾರೆ.
ಅವರು ಎಕ್ಸಿಟ್ ಆದ ನಂತರ ಆಸ್ ಯೂಶುವಲ್ ಮಾರ್ಕೆಟ್ ಅಲ್ಲಿ ಅಥವಾ ಆ ಪರ್ಟಿಕ್ಯುಲರ್ ಸ್ಟಾಕ್ ಅಲ್ಲಿ ರ್ಯಾಲಿ ಬರುತ್ತೆ. ಇದೇ ಮೋಸ್ಟ್ ಆಫ್ the time ಆಗುವಂತದ್ದು. ಅದಕ್ಕಾಗಿನೇ ತಾಳ್ಮೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇನ್ನು Adani Ports and Special Economic Zone ಕೂಡ ಇವತ್ತು ಫೋಕಸ್ ಅಲ್ಲಿತ್ತು. ಕಂಪನಿ ಬಿಸ್ನೆಸ್ ಅಪ್ಡೇಟ್ಸ್ ನ ಕಾರಣಕ್ಕೆ ಸುದ್ದಿಲಿತ್ತು. ನೋಡಬಹುದು, Ports handles 41.3 MMT cargo in June, volumes rise 11% in first quarter. Volumes ಒಳ್ಳೆ ಪ್ರಮಾಣದಲ್ಲಿ ಇಂಪ್ರೂವ್ ಆಗಿದೆ ಈ ಕ್ವಾರ್ಟರ್ ಅಲ್ಲಿ. ಈ ಬಗ್ಗೆ ಅಪ್ಡೇಟ್ ಬಂದಿತ್ತು. ಈ ಕಾರಣಕ್ಕೆ ಸ್ಟಾಕ್ ಸುದ್ದಿಲಿತ್ತು. ಬಟ್ ಸ್ಟಾಕ್ ಅಲ್ಲಿ ಪಾಸಿಟಿವ್ ಇಂಪ್ಯಾಕ್ಟ್ ಆಗಲಿಲ್ಲ, ಸ್ವಲ್ಪ ಡೌನ್ ಅಲ್ಲಿ ಕ್ಲೋಸಿಂಗ್ ಕಂಡು ಬಂದಿದೆ. ನಂತರ ಮಾರುತಿ ಸುಜುಕಿ ಫೋಕಸ್ ಅಲ್ಲಿತ್ತು. ಮಾರ್ನಿಂಗ್ ವಿಡಿಯೋದಲ್ಲಿ ಇದರ ಬಗ್ಗೆ ಅಪ್ಡೇಟ್ ಅನ್ನು ನೋಡಿದ್ವಿ. ಇವನ್ ನಿನ್ನೆ ರಾತ್ರಿ ವಿಡಿಯೋದಲ್ಲೂ ಕೂಡ ಕವರ್ ಮಾಡಿದ್ದೆ. ಕಂಪನಿ ಸೇಲ್ಸ್ ಡೇಟಾ ರಿಲೀಸ್ ಮಾಡಿತ್ತು. ಹಾಗಾಗಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅನ್ನುವಂತ ಕುತೂಹಲ ಇತ್ತು. ಪಾಸಿಟಿವ್ ರಿಯಾಕ್ಷನ್ ಇದೆ. ಮೋರ್ ದೆನ್ 1% ಅಪ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಆಕ್ಚುಲಿ ಸೇಲ್ಸ್ ವಾಲ್ಯೂಮ್ ಡಿಕ್ಲೈನ್ ಆಗಿತ್ತು, ಅಂದ್ರೆ ಸ್ವಲ್ಪ ಕಡಿಮೆನೇ ಆಗಿತ್ತು. ಬಟ್ ಸ್ಟಿಲ್ ಪಾಸಿಟಿವ್ ರಿಯಾಕ್ಷನ್ ಬಂದಿದೆ. ಹಾಗೆ at the same time Hyundai Motors ಅಲ್ಲಿ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ, ಮೋರ್ ದೆನ್ 5%. ಅದರಲ್ಲೂ ನಿಯರ್ಲಿ 6% ಡೌನ್ ಅಲ್ಲಿ ಹುಂಡೈ ಮೋಟಾರ್ಸ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಆಕ್ಚುಲಿ ಸೇಲ್ಸ್ ಡೇಟಾ ನೋಡಿದ್ರೆ ಅರೌಂಡ್ 3% ಅಥವಾ ಅಬೌವ್ 3% ರೈಸ್ ಆಗಿತ್ತು. ರೈಸ್ ಆಗಿದ್ದಂತ ಕಡೆ ಸ್ಟಾಕ್ ಡೌನ್ ಆಗಿದೆ 6% ನಿಯರ್ಲಿ. ಬಟ್ ಅಲ್ಲಿ ಡಿಕ್ಲೈನ್ ಆಗಿತ್ತು, ಅಲ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. ಮಾರ್ಕೆಟ್ ನೋಡಬಹುದು ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ. ನಂಬರ್ ಸ್ಲೈಟ್ಲಿ ಅಪ್ ಆಗಿದ್ರು ಕೂಡ ಡಿಕ್ಲೈನ್ ಆಗಿದೆ ಸ್ಟಾಕ್. ಅಲ್ಲಿ ನಂಬರ್ಸ್ ಡಿಕ್ಲೈನ್ ಆಗಿದ್ರು ಕೂಡ ಸ್ಟಾಕ್ ಅಪ್ ಆಗಿದೆ. ನಾನು ಮೊನ್ನೆನೇ ಹೇಳಿದ್ದೆ, ಓವರ್ ಆಲ್ ಕ್ವಾರ್ಟರ್ಲಿ ಪರ್ಫಾರ್ಮೆನ್ಸ್ ಅನ್ನು ಕೂಡ ನೋಡ್ಲಿಕ್ಕೆ ಸಿಗುತ್ತೆ ಈಗ ಜೂನ್ ಕ್ವಾರ್ಟರ್ ಮುಗ್ದಿದ್ರಿಂದ ಅಂತ. ಆ ಎಲ್ಲ ಕ್ಯಾಲ್ಕುಲೇಷನ್ಸ್ ನ ಕಾರಣಕ್ಕೆ ಬಹುಶಃ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಬಂದಿರಬಹುದು. ನೋಡೋಣ, ಕಂಪ್ಲೀಟೆಡ್ ರಿಸಲ್ಟ್ ಬಂದಾಗ ನಮ್ಗೆ ಇನ್ನು ಕ್ಲಾರಿಟಿ ಸಿಗುತ್ತೆ. ಇನ್ನು ಜಗಲ್ ಪ್ರೀಪೇಡ್ ಓಷನ್ ಸರ್ವಿಸಸ್ ಕೂಡ ಸುದ್ದಿಯಲ್ಲಿತ್ತು. ಕಾರಣ ನೋಡಬಹುದು, Zaggle Prepaid Ocean inks 5-year agreement with DTDC Express. DTDC Express ಜೊತೆ ಕಂಪನಿ 5 ವರ್ಷಗಳ ಅಗ್ರಿಮೆಂಟ್ ಅನ್ನು ಮಾಡ್ಕೊಂಡಿದೆ ಎಂಪ್ಲಾಯಿ ಎಕ್ಸ್ಪೆನ್ಸ್ ಮ್ಯಾನೇಜ್ಮೆಂಟ್ ಗೆ ಸಂಬಂಧಪಟ್ಟಂತೆ. ಈ ಸುದ್ದಿಯ ಕಾರಣಕ್ಕೆ ಸ್ಟಾಕ್ ಫೋಕಸ್ ಅಲ್ಲಿತ್ತು. ನಿಯರ್ಲಿ 1% ಅಪ್ ಅಲ್ಲಿ ಜಗಲ್ ಪ್ರೀಪೇಡ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನಂತರ ಅಫ್ಕಾನ್ಸ್ ಇನ್ಫ್ರಾ ಸುದ್ದಿಯಲ್ಲಿತ್ತು. ಕಾರಣ ನೋಡಬಹುದು ನೀವು ಇಲ್ಲಿ, 175 ಕೋಟಿ ಆರ್ಡರ್ ಕಂಪನಿಗೆ ರಿಲಯನ್ಸ್ ಇಂಡಸ್ಟ್ರೀಸ್ ಇಂದ ಸಿಕ್ಕಿದೆ. ಈ ಆರ್ಡರ್ ಕಾರಣಕ್ಕೆ ಸ್ಟಾಕ್ ಫೋಕಸ್ ಅಲ್ಲಿತ್ತು. ಅದರಲ್ಲೂ ರಿಲಯನ್ಸ್ ಇಂಡಸ್ಟ್ರೀಸ್ ಇಂದ ಸಿಕ್ಕಿರುವಂತಹ ಆರ್ಡರ್ ಇದು. ಬಟ್ ಸ್ಟಾಕ್ ಅಲ್ಲಿ ಏನಾದ್ರು ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡಿಲ್ಲ. ಸ್ಟಾಕ್ ಡೌನ್ ಅಲ್ಲಿ ಸ್ವಲ್ಪ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನಂತರ NBCC ಕೂಡ ಸುದ್ದಿಯಲ್ಲಿತ್ತು. NBCC ಗೆ ಸಂಬಂಧಪಟ್ಟಂತೆ ಸುದ್ದಿಯನ್ನು ನೋಡಬಹುದು. 355 ಕೋಟಿ ಆರ್ಡರ್ ಕಂಪನಿಗೆ ಸಿಕ್ಕಿದೆ. ಈ ಸುದ್ದಿಯ ಕಾರಣಕ್ಕೆ ಸ್ಟಾಕ್ ಫೋಕಸ್ ಅಲ್ಲಿ ಇತ್ತು. ಇಲ್ಲೂ ಕೂಡ ಪಾಸಿಟಿವ್ ರಿಯಾಕ್ಷನ್ ಏನ್ ಬರಲಿಲ್ಲ. ಮೋರ್ ದೆನ್ 2% ಡೌನ್ ಅಲ್ಲಿ NBCC stock ಇವತ್ತು ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನಂತರ ದೇವ್ ಇನ್ಫಾರ್ಮೇಶನ್ ಟೆಕ್ನಾಲಜಿ ಲಿಮಿಟೆಡ್ ಕೂಡ ಸುದ್ದಿಯಲ್ಲಿತ್ತು. ಈ ಕಂಪನಿಗೂ ಕೂಡ ಲಾಂಗ್ ಟರ್ಮ್ ಡೀಲ್ ಸಿಕ್ಕಿದೆ. ಕಂಪನಿಗೆ 44 ಮಿಲಿಯನ್ ರುಪೀಸ್ ಆರ್ಡರ್ ಸಿಕ್ಕಿದೆ. ಈ ಡೀಲ್ ನ ಕಾರಣಕ್ಕೆ ಸ್ಟಾಕ್ ಫೋಕಸ್ ಅಲ್ಲಿತ್ತು. ಇಲ್ಲಿ 0.5% ಪಾಸಿಟಿವ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ ಇವತ್ತು. ನಂತರ ITI limited ಕೂಡ ಸುದ್ದಿಲಿತ್ತು. ಈ ಕಂಪನಿಗೆ ಕೂಡ ಒಂದು ಆರ್ಡರ್ ಸಿಕ್ಕಿದೆ. ನೋಡಬಹುದು, 88 ಕೋಟಿ ಆರ್ಡರ್ ಕಂಪನಿಗೆ ಸಿಕ್ಕಿದೆ ಒಡಿಶಾ ಹಾಗೂ ಛತ್ತೀಸ್ಗಢ ಅಲ್ಲಿ. ಈ ಆರ್ಡರ್ ನ ಕಾರಣಕ್ಕೆ ಸ್ಟಾಕ್ ಸುದ್ದಿಲಿತ್ತು ITI limited. ಇಲ್ಲೂ ಕೂಡ ಏನ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬರಲಿಲ್ಲ. ನಿಯರ್ಲಿ 1% ಡೌನ್ ಅಲ್ಲಿ ಸ್ಟಾಕ್ ಇವತ್ತು ಕ್ಲೋಸಿಂಗ್ ಅನ್ನು ಕೊಟ್ಟಿದೆ ITI limited. ನಂತರ ತಮಿಳುನಾಡು ಮರ್ಕಂಟೈಲ್ ಬ್ಯಾಂಕ್ ಅಥವಾ TMB ಕೂಡ ಸುದ್ದಿಯಲ್ಲಿತ್ತು. ಕಾರಣ ಕಂಪನಿ ಬಿಸ್ನೆಸ್ ಅಪ್ಡೇಟ್ಸ್ ಅನ್ನು ರಿಲೀಸ್ ಮಾಡಿದೆ. ಇಯರ್ ಆನ್ ಇಯರ್ ಕಂಪೇರ್ ಮಾಡಿದ್ರೆ ಇಂಪ್ರೂವ್ಮೆಂಟ್ ಇದೆ. ಟೋಟಲ್ ಡೆಪಾಸಿಟ್ಸ್ ಅಲ್ಲಿ ಇಂಪ್ರೂವ್ಮೆಂಟ್ ಇದೆ, ಗ್ರಾಸ್ ಅಡ್ವಾನ್ಸಸ್ ಅಲ್ಲಿ ಇಂಪ್ರೂವ್ಮೆಂಟ್ ಇದೆ, ಕಾಸಾ ರೇಷಿಯೋ ಕೂಡ ಇಂಪ್ರೂವ್ ಆಗಿದೆ. ಓವರ್ ಆಲ್ ಬಿಸ್ನೆಸ್ ಪರ್ಫಾರ್ಮೆನ್ಸ್ ನೋಡಿದಾಗ ಮೋರ್ ದೆನ್ 9% ಇಂಪ್ರೂವ್ಮೆಂಟ್ ನೋಡ್ಲಿಕ್ಕೆ ಸಿಕ್ಕಿದೆ. ಬಟ್ ಇಯರ್ ಆನ್ ಇರೋದು, ಕ್ವಾರ್ಟರ್ ಆನ್ ಕ್ವಾರ್ಟರ್ ಅಲ್ಲ. ಹಾಗಾಗಿ ಅಬ್ಸರ್ವ್ ಮಾಡಬೇಕಾಗುತ್ತೆ ಕಂಪನಿಯ ನಂಬರ್ಸ್ ಅನ್ನ. ಬಟ್ ಇಲ್ಲೂ ಕೂಡ ಸ್ಟಾಕ್ ಅಲ್ಲಿ ಏನು ಪಾಸಿಟಿವ್ ರಿಯಾಕ್ಷನ್ ಇಲ್ಲ, ನೆಗೆಟಿವ್ ಅಲ್ಲೇ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ ಇವತ್ತು TMB.
ನಂತರ ಇನೋವೇಟರ್ಸ್ ಫಕೇಡ್ ಸಿಸ್ಟಮ್ಸ್ ಲಿಮಿಟೆಡ್ ಕೂಡ ಸುದ್ದಿಯಲ್ಲಿತ್ತು. ಒಂದು ಮೈಕ್ರೋ ಕ್ಯಾಪ್ ಕಂಪನಿ ಇದು. ಈ ಕಂಪನಿ ಕೂಡ ಒಂದು ಆರ್ಡರ್ ನ ಕಾರಣಕ್ಕೆ ಸುದ್ದಿಯಲ್ಲಿತ್ತು ನೋಡಬಹುದು. 611 ಮಿಲಿಯನ್ ಆರ್ಡರ್ ಕಂಪನಿಗೆ ಸಿಕ್ಕಿದೆ. ಈ ಆರ್ಡರ್ ನ ಕಾರಣಕ್ಕೆ ಸುದ್ದಿಯಲ್ಲಿತ್ತು. ಇದನ್ನ ನಾವು ಕ್ರೋರ್ಸ್ ಅಲ್ಲಿ ಹೇಳೋದಾದ್ರೆ 61 ಕೋಟಿ L&T ಇಂದ ಸಿಕ್ಕಿರುವಂತಹ ಆರ್ಡರ್. ಈ ಕಾರಣಕ್ಕೆ ಈ micro cap stock Innovators Facade Systems Limited ಸುದ್ದಿಯಲ್ಲಿತ್ತು. ಇಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂತು. ಆಕ್ಚುಲಿ ಈ ಸುದ್ದಿ ಬಂದ ಮೇಲೆ ಸ್ಟಾಕ್ ಅಲ್ಲಿ ಮೋರ್ ದನ್ 5% ಅಪ್ ಅಲ್ಲಿ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಮೈಕ್ರೋ ಕ್ಯಾಪ್ ಸ್ಟಾಕ್, ರಿಸ್ಕ್ ಜಾಸ್ತಿ ಇರುವಂತಹ ಸ್ಟಾಕ್. ನಂತರ ಹೀರೋ ಮೋಟೋಕಾರ್ಪ್, ಇಲ್ಲಿ ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿದೆ ಇವತ್ತು. ಕಂಪನಿ ಸೇಲ್ಸ್ ಡೇಟಾ ರಿಲೀಸ್ ಮಾಡಿತ್ತು ನೋಡಬಹುದು. Dispatches 5.54 lakh motorcycles and scooters ಜೊತೆಗೆ maintain retail momentum 3.9 lakh Vahan registrations ಆಗಿದೆ. ಹಾಗೆ ಸ್ಕೂಟರ್ಸ್ ಅಲ್ಲಿ 36.7% ಅಪ್ ಆಗಿದೆ sales. Domestic sales 7% up ಆಗಿದೆ. Two wheeler sales 5.5 lakh units ನೋಡ್ಲಿಕ್ಕೆ ಸಿಕ್ಕಿದೆ. ಎಸ್ಟಿಮೇಟ್ 5.6 ಲ್ಯಾಕ್ ಯೂನಿಟ್ಸ್ ಇತ್ತು. ಹಾಗೆ ಮೋಟಾರ್ ಸೈಕಲ್ಸ್ 8% ಅಪ್ ಆಗಿದೆ. Overall two wheeler 10% up ಆಗಿದೆ. ಎಕ್ಸ್ಪೋರ್ಟ್ಸ್ ಅಲ್ಲಿ ಕೂಡ ಇಂಪ್ರೂವ್ಮೆಂಟ್ ಇದೆ ನೋಡಬಹುದು. 12,000 ಯೂನಿಟ್ಸ್ ಇದ್ದಿದ್ದು ಹಿಂದಿನ ವರ್ಷ ಈಗ 28,827 ಯೂನಿಟ್ಸ್ ಆಗಿದೆ. ಒಳ್ಳೆ ಪ್ರಮಾಣದ ಎಕ್ಸ್ಪೋರ್ಟ್ಸ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ ಹೀರೋ ಮೋಟೋ ಕಾರ್ಪ್ ಅಲ್ಲಿ. ಹಾಗಾಗಿ ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕೂಡ ಇವತ್ತು ಬಂದಿದೆ ಹೀರೋ ಮೋಟೋ ಕಾರ್ಪ್ ಅಲ್ಲಿ. ನಂತರ ಮಾರುತಿ ಸುಜುಕಿ ನಾವು ಈಗಾಗಲೇ ನೋಡಿದ್ವಿ ನೋಡಬಹುದು. Sales falls 6%, 6% down ಇದ್ರು ಕೂಡ ಸ್ಟಾಕ್ ಅಲ್ಲಂತೂ ಪಾಸಿಟಿವ್ ರಿಯಾಕ್ಷನ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ, ನಾವೀಗ ತಾನೇ ನೋಡಿದ್ವಲ್ಲ. ಇನ್ನು FSN E commerce ಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿದೆ. ಕಂಪನಿಯ ಪ್ರೊಮೋಟರ್ ಗ್ರೂಪ್ ಬಹುಶಃ ನಾಳೆ ಸ್ಟೇಕ್ ಅನ್ನ ಸೇಲ್ ಮಾಡಬಹುದು ಬ್ಲಾಕ್ ಡೀಲ್ ನ ಮೂಲಕ ಅಂತ. ಇವತ್ತಂತೂ ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ತು. ಬಟ್ ನೋಡೋಣ ನಾಳೆ ಏನಾದ್ರು ಬ್ಲಾಕ್ ಡೀಲ್ ಆಗುತ್ತಾ ಅಂತ. ಈ ಬಗ್ಗೆ NDTV profit report ಮಾಡಿದೆ, ಬ್ಲಾಕ್ ಡೀಲ್ ಆಗ್ಬೋದು ಅಂತ ನೋಡೋಣ. ಇನ್ನು ಸ್ಟೀಲ್ ಸೆಕ್ಟರ್ ಅಲ್ಲಿ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಬಂತು. ಟಾಟಾ ಸ್ಟೀಲ್ ಆಗ್ಬೋದು ಅಥವಾ ಬೇರೆ ಯಾವುದೇ ಸ್ಟೀಲ್ ಆಗ್ಬೋದು, ಸ್ಟೀಲ್ ಇಂಡೆಕ್ಸ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂತು, ಅಂದ್ರೆ ಮೆಟಲ್ ಇಂಡೆಕ್ಸ್ ಅಲ್ಲಿ. ಅದಕ್ಕೆ ಪ್ರಮುಖ ಕಾರಣ ನೋಡಬಹುದು, global steel futures rally and China demand rebound. ಚೀನಾದಲ್ಲಿ ಒಳ್ಳೆ ಡಿಮಾಂಡ್ ನೋಡ್ಲಿಕ್ಕೆ ಸಿಗ್ತಿರೋದು ಸ್ಟೀಲ್ ಫ್ಯೂಚರ್ಸ್ ಅನ್ನ ಅಪ್ ಮಾಡಿದೆ. ಅದು ನಮ್ಮ ಮೆಟಲ್ ಇಂಡೆಕ್ಸ್ ನ ಮೇಲೂ ಕೂಡ ಇಂಪ್ಯಾಕ್ಟ್ ಅನ್ನ ಮಾಡಿದೆ. ಹಾಗಾಗಿ ಇವತ್ತು ಔಟ್ ಪರ್ಫಾರ್ಮ್ ಮಾಡಿದ್ದು ಮೆಟಲ್ ಸೆಕ್ಟರ್. 1.4% ಅಪ್ ಅಲ್ಲಿ ಕ್ಲೋಸಿಂಗ್ ಕಂಡು ಬಂದಿದೆ ಮೆಟಲ್ ಸೆಕ್ಟರ್ ಅಲ್ಲಿ. ಅದಕ್ಕೆ ಪ್ರಮುಖ ಕಾರಣನೇ ಚೀನಾದ ಡಿಮಾಂಡ್ ರೀಬೌಂಡ್. ಯಾಕೆ ಚೀನಾದಲ್ಲಿ ಡಿಮಾಂಡ್ ಜಾಸ್ತಿ ಆದ್ರೆ ನಮ್ಮ ಮೆಟಲ್ ಸ್ಟಾಕ್ ಗಳಿಗೆ ಪಾಸಿಟಿವ್ ಅಂದ್ರೆ, ಯೂಶಲಿ ಅಲ್ಲಿ ಡಿಮಾಂಡ್ ಇಲ್ಲ ಅಂದ್ರೆ ಅವರು ಹೊರಗಡೆ ಡಂಪ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ ಕಡಿಮೆ ರೇಟ್ಗೆ. ಹಾಗಾಗಿ ಇಲ್ಲಿ ಲೋಕಲ್ ಕಂಪನೀಸ್ಗೆ ಮಾರ್ಜಿನ್ಸ್ ಇಂಪ್ಯಾಕ್ಟ್ ಆಗುತ್ತೆ. ಅಲ್ಲಿ ಡಿಮಾಂಡ್ ಚೆನ್ನಾಗಿದ್ರೆ ಅವರು ಹೊರಗಡೆ ಡಂಪ್ ಮಾಡೋದಿಲ್ಲ, ಅವರೇ ಬಳಸ್ತಾರೆ. ಹಾಗಾಗಿ ಇವ್ರುಗಳಿಗೆ ಮಾರ್ಜಿನ್ಸ್ ಇಂಪ್ರೂವ್ ಆಗುತ್ತೆ. ಹಾಗಾಗಿ ಈ ರೀತಿಯ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗುತ್ತೆ ಚೀನಾದಿಂದ ಪಾಸಿಟಿವ್ ಸುದ್ದಿ ಬಂದ್ರೆ ಮೆಟಲ್ಗೆ ಸಂಬಂಧಪಟ್ಟಂತೆ. ನೆಗೆಟಿವ್ ಸುದ್ದಿ ಬಂದ್ರೆ ನೆಗೆಟಿವ್ ರಿಯಾಕ್ಷನ್ ಕೂಡ ಬರುತ್ತೆ ಮೆಟಲ್ ಶೇರುಗಳಲ್ಲಿ. ಹಾಗಾಗಿ ಸ್ವಲ್ಪ ರಿಸ್ಕಿ ಸೆಕ್ಟರ್ ಇದು. ಇಂಟರ್ನ್ಯಾಷನಲ್ ಡಿಮಾಂಡ್ ನ ಮೇಲೆ ಪರ್ಫಾರ್ಮೆನ್ಸ್ ಡಿಪೆಂಡ್ ಆಗುತ್ತೆ. ನಾನು ಇದನ್ನ ಹಲವು ಸಲ ಈಗಾಗಲೇ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಬಟ್ ಇತ್ತೀಚಿನ ದಿನಗಳಲ್ಲಿ ಮೆಟಲ್ ಸೆಕ್ಟರ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ತಾ ಇದೆ. ಸರಿ ಗೆಳೆಯರೇ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.